ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಗುರುವಾರದ ವಿಡಿಯೋ. ಗುರುವಾರ ಬೆಳಿಗ್ಗೆನೇ ನಾನು ತಿಂಡಿಗೆ ಏನು ಮಾಡಿದ್ದೀನಿ ಅಂದರೆ ಟೊಮೆಟೊ ಬಾತ್ ಮಾಡಿದ್ದೀನಿ. ಯಾವ ಥರ ಟೊಮೆಟೊ ಬಾತ್ ಅಂದರೆ, ನಾನು ಕೌಶಿ ಹೋಗೋ ದಿನ ಏನು ಮಾಡಿದೆ ಅಂದರೆ ಟೊಮೆಟೊ ಚಟ್ನಿ ಮಾಡಿದೆ. ಸ್ವಲ್ಪ ಏನು ಮಾಡಿದೆ ಅಂದರೆ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೆ. ಅದು ಮಾಡಿಬಿಟ್ಟು ಕೌಶಿ ಸ್ವಲ್ಪನೇ ತಿಂದ, ಮತ್ತು ನಾನು ಮೋಹನ್ ಮಾಮ ಇಬ್ಬರು ತಿಂದ್ವಿ. ಇನ್ನು ಉಳ್ದಿರೋದೆಲ್ಲ ಹಾಗೆ ಇತ್ತು. ಅದನ್ನೇನು ಮಾಡಿದೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಮತ್ತು ಮತ್ತೇನಾದರೂ ರೊಟ್ಟಿ ಎಲ್ಲ ಮಾಡಿ ಅದೇ ಚಟ್ನಿನ ಕೊಟ್ಟರೆ ಮೋಹನ್ ಮಾಮಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಬೇಕಾದರೆ ಟೊಮೆಟೊ ಗೊಜ್ಜು ಕೊಡಿ ತಿಂತಾರೆ, ಅದೇ ಈ ಟೊಮೆಟೊ ಚಟ್ನಿ ಅಷ್ಟೊಂದು ಇಷ್ಟ ಆಗಲ್ಲ. ಅಂದರೆ ಒಂದು ಟೈಮ್ ತಿಂತಾರೆ, ನೀನು ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಪದೇ ಪದೇ ಕೊಟ್ಟರೆ ತಿನ್ನಲ್ಲ. ಅದಕ್ಕೆ ನಾನೇನು ಮಾಡಿದೆ, ಟೊಮೆಟೊ ಬಾತ್ ಮಾಡಿಬಿಡೋಣ ಅದು ಹಾಕ್ಬಿಟ್ಟು ಅಂದ್ಬಿಟ್ಟು ಟೊಮೆಟೊ ಬಾತ್ ಮಾಡಿದೆ. ಸ್ವಲ್ಪ ಏನಂದರೆ ಲೈಟಾಗಿ ಉಪ್ಪಾಗೋಗಿತ್ತು. ಅದಕ್ಕೆ ಗೊತ್ತಲ್ಲ ಉಪ್ಪಾದರೆ ಏನಾಗುತ್ತೆ ಅಂತೇಳಿ. ಇದು ಬಂದು ರಾತ್ರಿ ತೋರಿಸಿದೆ ಅಲ್ಲ ನಾನು ನಿಮಗೆ, ಚಿ ಸಾರಿ ಪೆಪ್ಪರ್ ಚಿಕನ್ ಮಾಡ್ತಾಯಿದ್ದೀನಿ, ಹಾಗೆ ಒಂದು ಕ್ಯಾಪ್ಸಿಕಮ್ ಇದೆ ಅಂತೇಳಿ ಅದು ಹಾಕಿದ್ದೆ. ನಾನು ಹೇಳಿದ್ದು ಮೋಹನ್ ಮಾಮನಿಗೆ ಒಂದು ಹಾಫ್ ಕೆ ಜಿ ಚಿಕನ್ ತೊಗೊಬನ್ನಿ ಅಂತ ಹೇಳಿದ್ದೆ. ಅವರು ಮುಕ್ಕಾಲು ಕೆ ಜಿ ತಂದುಬಿಟ್ಟಿದ್ದಾರೆ. ಗುರುವಾರ ನಾನು ತಿನ್ನಲ್ಲ, ಬುಧವಾರ ರಾತ್ರಿ ಒನ್ ಟೈಮ್ ಅಷ್ಟೇ ತಿಂದಿರೋದು. ಗುರುವಾರ ಮತ್ತು ನಾನು ತಿನ್ನಲ್ವಲ್ಲ, ಅದಕ್ಕೆ ನಾನು ಆಫೀಸಿಗೆ ಹಾಕಿ ಕಳಿಸ್ತಾ ಇದ್ದೀನಿ, ತೊಗೊಂಡೋಗಿ ಆಫೀಸಲ್ಲಿ ಕೊಟ್ಬಿಡಿ ಅಂತೇಳಿ. ಅವರು ಏನಾದರೂ ಮೋಹನ್ ಮಾಮಂಗೆ ಕಳಿಸ್ತಾ ಇರ್ತಾರೆ ಅದು ಇದು ಏನಾದ್ರೂ, ಆವಾಗ ಮಾಮ ಮನೆಗೆ ತೊಗೊಬರ್ತಾ ಇರ್ತಾರೆ ಅದನ್ನೆಲ್ಲ. ಅದಕ್ಕೆ ಚಿಕನ್ ಇದೆ ಅಂದ್ಬಿಟ್ಟು ಅದನ್ನು ನೀಟಾಗಿ ಬಿಸಿ ಮಾಡಿ, ಇಬ್ಬರಿದ್ದಾರೆ, ಅದಕ್ಕೆ ಇಬ್ರಿಗೂ ಕೊಟ್ಬಿಡಿ ಅಂತ. ಜೆಂಟ್ಸೇ ಒಂದು ಕಡೆ ಕೂತ್ಕೊಳ್ತಾರೆ ಮತ್ತು ಲೇಡೀಸು ಒಂದು ಕಡೆ ಕೂರ್ತಾರಲ್ವ, ಅದಕ್ಕೆ ಅವ್ರಿಗೆ ಬೇರೆ ಸಪ್ರೇಟು ಇವ್ರಿಗೆ ಬೇರೆ ಸಪ್ರೇಟು ಆ ಥರ ಒಂದು ಬಾಕ್ಸಲ್ಲಿ ಹಾಕಿ ಕೊಟ್ಟಿದ್ದೀನಿ. ಅವರು ತಂದಿರ್ತಾರೆ ಮಧ್ಯಾಹ್ನಕ್ಕೆ, ಸುಮ್ಮನೆ ಹಾಗೆ ಸೈಡಲ್ಲಿ ತೊಗೊಂಡು ತಿನ್ನಲಿ ಅಂತೇಳಿ. ಅದು ಗ್ರೇವಿ ಥರ ಇದ್ದಿದ್ರೆ ಚೆನ್ನಾಗಿರೋದು, ಅದು ಸ್ವಲ್ಪ ಡ್ರೈ ಥರ, ನಾನು ಸಾಂಬಾರಿತ್ತು ಅಂತೇಳಿ ಡ್ರೈ ಥರ ಮಾಡಿದ್ದೀನಿ. ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರಂತೆ, ಚೆನ್ನಾಗಿತ್ತು. ಪೆಪ್ಪರ್ ಚಿಕನ್ ಅಲ್ವಾ, ಸ್ವಲ್ಪ ಈ ವೆದರಿಗೆ ಖಾರ ಖಾರವಾಗಿ ಚೆನ್ನಾಗಿತ್ತು. ಆದರೆ ನಾನು ಸ್ವಲ್ಪ ಗ್ರೇವಿ ಇರೋ ಥರ ಮಾಡಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಓಕೆ, ಅದಕ್ಕೆ ನಾನು ಬಿಸಿ ಮಾಡಿ ಅದು ತಣ್ಣಗಾದಮೇಲೆ ಬಾಕ್ಸಿಗಾಗಿ ಹಾಕಿ ಇಟ್ಬಿಡೋಣ ಅಂತೇಳಿ ಹಾಕಿ ಇಡ್ತಾಯಿದ್ದೀನಿ. ಅದಾದಮೇಲೆ ಮೋಹನ್ ಮಾಮನೂ ಸ್ನಾನ ಮುಗಿಸ್ಕೊಂಡು ಬಂದರು. ಮತ್ತು ಪಲಾವು ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ಮಾಡಿದ್ದೆ. ತಿಂಡಿ ತಿನ್ನುವಾಗ ಒಂಬತ್ತು ಕಾಲು ಒಂಬತ್ತಾಗಿರುತ್ತೆ. ಅದಕ್ಕೆ ಲೈಟಾಗಿ ಮತ್ತೆ ಸ್ವಲ್ಪ ಬಿಸಿ ಮಾಡೋಣ ಅಂತೇಳಿ, ಬೆಚ್ಚಗಿತ್ತು ಅಷ್ಟೇ. ಈ ವೆದರಿಗೆ ಏನಾಗುತ್ತೆ ಅಂದರೆ ಕಿಟಕಿ ಎಲ್ಲ ಓಪನ್ ಮಾಡಿಬಿಟ್ರೆ ಬೇಗ ತಣ್ಣಗಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಬಿಸಿ ಮಾಡೋಣ ಅಂದ್ಬಿಟ್ಟು ಇಲ್ಲಿ ನಾನು ಬಿಸಿಗಿಟ್ಟಿದ್ದೀನಿ ಟೊಮೆಟೊ ಬಾತು. ನೋಡಿ, ನಂತರ ನೀವು ಈ ಥರ ಟೊಮೆಟೊ ಚಟ್ನಿ ಏನಾದ್ರು ಮಾಡಿ ಉಳಿದಿದ್ರೆ ಈ ಥರ ಟೊಮೆಟೊ ಬಾತ್ ಮಾಡಿಬಿಡಿ, ವೇಸ್ಟ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಸೈಡಿಗೆ ಈರುಳ್ಳಿ ಇದ್ದರೆ ಚೆನ್ನಾಗಿರುತ್ತೆ. ನನಗೆ ಸ್ವಲ್ಪ ಮೊಸರು ಆ ಥರದ್ಕಿಂತ ಈರುಳ್ಳಿ ಇಷ್ಟಪಡ್ತೀನಿ, ಮತ್ತು ಸೌತೆಕಾಯಿ ಇದ್ದರೂ ಅಷ್ಟೇ, ಅದು ಇದ್ರೂ ಇಷ್ಟಪಟ್ಟು ತಿಂತೀನಿ.
ಹಾಂ, ಇವಾಗ ತಿಂಡಿ ಎಲ್ಲ ಆಯಿತು. ತಿಂಡಿ ತಿನ್ಕೊಂಡು ಹಾಗೇ ಕುತ್ಕೊಂಡಿದ್ದೀನಿ. ವೆದರ್ ಹೇಗಿದೆ ಅಂದರೆ ಮಳೆ ಬರ್ತಾ ಇಲ್ಲ, ಆದರೆ ನನಗೆ ಮನೆ ಒಳಗಡೆ ಇದ್ದರೆ ಯಾವ ಥರ ಫೀಲ್ ಆಗ್ತಿದೆ ಅಂದರೆ ಮಳೆ ಬರ್ತಾ ಇದೆಯೇನೋ, ಅಂದರೆ ತುಂತುರು ಹನಿ ಇಡುತ್ತೆ ನೋಡಿ, ಆ ಥರ ತುಂತುರು ಹನಿ ಬರ್ತಿದೆಯೇನೋ ಆ ಥರ ಅನ್ನಿಸ್ತಾ ಇದೆ. ಆ ಥರ ಇದೆ ಕೂಡ ವೆದರು. ನಾನು ಅವಾಗವಾಗ ಹೊರಗಡೆ ಹೋಗಿ ನೋಡೋದು, ಹನಿ ಏನಾದರೂ ಆಗ್ತಾ ಇದೆಯಾ ಮಳೆ ಹನಿ ಅಂತೇಳಿ. ಅದಕ್ಕೆ ಡೋರೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಚೈನ್ ಇದೆ ನೋಡಿ, ಆ ಚೈನ್ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕತ್ತಲೆ ಥರ ಕಾಣಿಸ್ತಾ ಇದೆ. ಹಾಗೆ ನನ್ನ ಗುಮ್ಮಿ ನೋಡಿ ಇಲ್ಲಿ ಬಂದು ಮಲಗಿರೋದು, ನನಗೆ ಜಾಗನೇ ಕೊಡೋದಿಲ್ಲ, ಮತ್ತೆ ಎದ್ದು ಹೋಗಲ್ಲ, ಅಲ್ಲೇ ಬಂದು ಮಲಗೋದು ಆ ಥರ. ಓಕೆ, ಹಾಗೆ ಏನೇ ಹೇಳಕ್ಕೆ ಬಂದೆ, ಏನು ಹೇಳೋಕ್ಕೆ ಅಂದರೆ ನಮ್ಮ ಕ್ವಾರ್ಟರ್ಸ್ನ ನೋಡೋಕ್ಕೆ ಬಂದಿದ್ರಲ್ಲ ಒಂದು ಜೋಡಿ ಅಂತ ಹೇಳಿದ್ನಲ್ಲ, ಅವರು ಏನೋ ಗೊತ್ತಿಲ್ಲ, ಮತ್ತೇನು ಫೋನು ಆ ಥರದ್ದೆಲ್ಲ ಏನಿಲ್ಲ. ನನಗನ್ಸುತ್ತೆ ಅವರು ಫಸ್ಟು ಬಂದ್ರಲ್ಲ ಅವತ್ತು, ಅವತ್ತು ಬಂದಾಗ ಎಲ್ಲ ಮಾತಾಡಿದ್ರು, ಚೆನ್ನಾಗಿದೆ ಅಂತೆಲ್ಲ ಹೇಳಿದರು ಅಂತ ನಿಮಗೂ ಕೂಡ ಹೇಳಿದೆ. ಅದಾದಮೇಲೆ ಅವರು ವಾಸ್ತು ಬಗ್ಗೆ ಕೇಳಿದ್ರು, ಮನೆ ವಾಸ್ತು ಬಗ್ಗೆ. ಅಂದರೆ ಈ ಮೇಯ್ನ್ ಡೋರ್ ಬಂದು ಯಾವ ಕಡೆ ಬರುತ್ತೆ, ಈಸ್ಟ್ ಬರುತ್ತಾ ವೆಸ್ಟ್ ಬರುತ್ತಾ ನಾರ್ತ್ ಬರುತ್ತಾ ಅಂತೆಲ್ಲ ಕೇಳ್ತಾಯಿದ್ರು. ಅವರು ಈಸ್ಟ್ ಅಂತ ತಿಳ್ಕೊಬಿಟ್ಟಿದ್ದಾರೆ, ಈಸ್ಟ್ ಡೋರ್ ಅಲ್ವಾ ಇದು ಅಂತ, ಅಂದರೆ ಮೇಯ್ನ್ ಡೋರು. ಅದಕ್ಕೆ ಇಲ್ಲ, ಈಸ್ಟ್ ಬರಲ್ಲ, ಇದು ವೆಸ್ಟ್ ಬರುತ್ತೆ. ಈಸ್ಟ್ ಡೋರು ಮುಂದೆ ಮನೆ ಇದೆಯಲ್ಲ ಆ ಕಡೆ ಮನೆಗಳೆಲ್ಲ ಈಸ್ಟ್ ಬರುತ್ತೆ, ಈ ಕಡೆದೆಲ್ಲ ವೆಸ್ಟೇ ಬರುವಂಥದ್ದು ಅಂತ ಹೇಳಿದೆ. ವಾ ಸೂರ್ಯ ಮುಳುಗೋ ಬಾಗ್ಲ ಇದು ಅಂತ ಕೇಳಿದ್ರು. ಹೌದು ಅಂತ ಅಂದೆ. ಮತ್ತು ವಾಸ್ತು, ಮನೆ ಒಳಗಡೆ ಎಲ್ಲ ವಾಸ್ತು ಎಲ್ಲ ಇದೆಯಾ ಅಂತ ಕೇಳಿದ್ರು. ನಾನು ಹೇಳ್ದೆ ಇಲ್ಲ, ವಾಸ್ತು ಆ ಥರ ಎಲ್ಲ ಏನಿರಲ್ಲ ಕ್ವಾರ್ಟರ್ಸಿಗೆ. ಈ ಮನೆ ಹೇಗಿದೆ ಸೇಮ್ ಎಲ್ಲ ಮನೆಗಳು ಇಲ್ಲಿ ಇರುವಂಥ ಎಲ್ಲ ಕ್ವಾರ್ಟರ್ಸ್ಗಳು ಸೇಮ್ ಒಂದೇ ಥರ ಇರುತ್ತೆ. ಏನು ವಾ ಈ ಮನೆ ಹೇಗಿದೆ ಸೇಮ್ ಪಕ್ಕದ ಮನೆಯೂ ಆಗಿರೋದು, ಅಲ್ಲಿ ಮುಂದೆ ಮನೆಯೂ ಆಗಿರೋದು, ಎಲ್ಲ ಒಂದೇ ಥರ ಇರೋದು. ವಾಸ್ತು ಗೀಸ್ತು ಎಲ್ಲ ನೋಡೋಕ್ಕಾಗಲ್ಲ, ನಾವು ಅದನ್ನೆಲ್ಲ ಏನು ನೋಡ್ಕೊಂಡೇನು ಬಂದಿಲ್ಲ. ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ ನಮಗೆ, ಅದಕ್ಕೆ ಇಲ್ಲಿ ಬಂದು ಇದ್ದೀವಿ ಅಷ್ಟೇ. ಆದರೆ ನಾವು ವಾಸ್ತು ಎಲ್ಲ ಏನು ನೋಡಿಲ್ಲ, ನಮಗೆ ಅದು ಅಭ್ಯಾಸನೂ ಇಲ್ಲ ಅಂತ ಹೇಳ್ದೆ. ಅದಕ್ಕೆ ಅವರು ನಮಗೆ ಇಷ್ಟು ಡೋರ್ ಬೇಕಿತ್ತು ಅಂತ ಹೇಳ್ತಾಯಿದ್ರು. ಆದರೆ ಚೆನ್ನಾಗಿದೆ ಬರ್ತೀವಿ ಅಂತಲೂ ಕೂಡ ಹೇಳೋದ್ರು. ಆದರೆ ಏನು ಡಿಸೈಡ್ ಮಾಡಿದ್ರು ಏನು ಗೊತ್ತಿಲ್ಲ. ಆಮೇಲೆ ವಾಸ್ತು ಎಲ್ಲ ಇಲ್ಲ ಅಂತ ಹೇಳಿದೆ ಒಂದು. ನೆಕ್ಸ್ಟ್ ಪಾಯಿಂಟ್ ಬಂದು ಮೇಯ್ನ್ ಡೋರು ಈಸ್ಟ್ ಇಲ್ಲ ಅದು ಹೇಳ್ದೆ.
ಅದಕ್ಕೇನಾದರೂ ಬಂದಿಲ್ವಾ ಏನೋ ಗೊತ್ತಿಲ್ಲ, ಮತ್ತು ವಿಷಯನೂ ಗೊತ್ತಿಲ್ಲ. ಮೋಹನ್ ಮಾಮಗೆ ಅವ್ರು ಫೋನ್ ಮಾಡಿಲ್ಲ ಅಂತೆ. ಅದಕ್ಕೆ ನಾನು ನಾನು ಅಂದ್ಕೊಂಡಿದ್ದೀನಿ ಈ ಥರ ಇರ್ಬೋದು ಅಂತೇಳಿ. ಆ ಥರ ನೀವು ಯಾವುದೇ ಕ್ವಾರ್ಟರ್ಸ್ ತೊಗೊಳ್ಳಿ, ಪೊಲೀಸ್ ಕ್ವಾರ್ಟರ್ಸ್ ಇರ್ಬೋದು, ಈ ಥರ ಕೆ ಇ ಬಿ ಕ್ವಾರ್ಟರ್ಸ್ ಇರ್ಬೋದು, K I A D B quarters ಇರ್ಬೋದು, ನೀವು ಯಾವುದೇ ಕ್ವಾರ್ಟರ್ಸ್ ತೊಗೊಂಡ್ರು ವಾಸ್ತು ಅಂತೂ ಅಲ್ಲಿ ಇರಲ್ಲ. ಅವರು ಒಂದು ಪ್ಲ್ಯಾನ್ ಪ್ರಕಾರ ಒಂದು ಮನೆ ಅಂದರೆ ಒಂದು ಕ್ವಾರ್ಟರ್ಸ್ ಮಾಡಿರ್ತಾರೆ. ಸೇಮ್ ಎಲ್ಲ ಕ್ವಾರ್ಟರ್ಸು ಸೇಮ್ ಹಾಗೇ ಇರುತ್ತೆ, ಏನೂ ವ್ಯತ್ಯಾಸ ಇರಲ್ಲ. ನಾನು ನಮ್ಮ ಕ್ವಾರ್ಟರ್ಸು ಅಂದರೆ ಇಲ್ಲಿ ಕ್ವಾರ್ಟರ್ಸ್ಗಳು ಸ್ವಲ್ಪ ಎಲ್ಲನೂ ಒಂದೇ ಥರ ಇದೆ ಕ್ವಾರ್ಟರ್ಸು, ಸ್ವಲ್ಪನೂ ಕೂಡ ಚೇಂಜ್ ಇಲ್ಲ. ನಾನು ಸುಮಾರು ಮನೆಗಳು ನೋಡಿದ್ದೀನಿ, ಅಂದರೆ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ ಅಲ್ಲೆಲ್ಲ ಹೋದಾಗ ನೋಡಿದ್ದೀನಿ, ಎಲ್ಲ ಕ್ವಾರ್ಟರ್ಸ್ಗಳು ಕ್ವಾರ್ಟರ್ಸ್ಗಳು ಕೂಡ ಒಂದೇ ಥರ ಇದೆ. ಆದರೆ ನಮ್ಮ ಮಾವ ಒಬ್ಬರು ಬಿ ಡಬ್ಲ್ಯೂ ಎಸ್ ಎಸ್ ಪಿಯಲ್ಲಿ ಕೆಲಸ ಮಾಡ್ತಾರೆ. ಟಿ ಕೇಳಿ ಯಾರು ಕೇಳಿದ್ದೀರ ಏನೋ ಗೊತ್ತಿಲ್ಲ, ಟಿ ಕೇಳಿ ಅಂತೇಳಿ ಬರುತ್ತೆ, ಅಂದರೆ ತೊರೆಕಾಡಿನಹಳ್ಳಿ ಅಂತೇಳಿ. ಅದು ಬಂದು ಹಲ್ಗೂರಿಂದ ಸ್ವಲ್ಪ ಮುಂದೆ, ಅಂದರೆ ಮಳವಳ್ಳಿಗೆ ಹೋಗ್ಬೇಕಾದ್ರೆ ಹಲ್ಗೂರಿಂದ ನೆಕ್ಸ್ಟ್ ಸ್ಟಾಪ್ ಬಂದು ಟಿ ಕೇಳಿ ಅಂತೇಳಿ ಬರುತ್ತೆ. ಅಲ್ಲಿ ಕಾವೇರಿ ನೀರೆಲ್ಲ ಬರೋದು ಫಿಲ್ಟ್ರು ಮಾಡಿ ಅಲ್ಲಿಂದನೇ ಬರುವಂಥದ್ದು ಬೆಂಗಳೂರಿಗೆ. ಅಲ್ಲಿ ನಮ್ಮ ಮಾವ ವರ್ಕ್ ಮಾಡ್ತಾರೆ. ಅಲ್ಲಿ ಕ್ವಾರ್ಟರ್ಸ್ಗಳು ಸ್ವಲ್ಪ ಒಂದೊಂದು ಕ್ವಾರ್ಟರ್ಸು ಒಂದೊಂದು ಥರ ಇದೆ. ಅದು ಸ್ವಲ್ಪ ಅಂದರೆ ಇಂಡಿವಿಜುವಲ್ ಹೌಸು ಅದೆಲ್ಲ, ಅದೇ ಕ್ವಾರ್ಟರ್ಸೇ. ಇಲ್ಲಿ ಆ ಥರ ಅಲ್ಲ, ಬೆಂಗಳೂರಲ್ಲಿ ಜಾಗ ಇಲ್ಲ ಅಂತೇಳಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅಲ್ಲಿ ಜಾಗ ಇರೋದ್ರಿಂದ ಒಂದ್ರ ಪಕ್ಕ ಒಂದೊಂದು ಮನೆಗಳಿದೆ, ಸಪ್ರೇಟ್ ಸಪ್ರೇಟು. ನನಗೆ ಆ ಥರನೇ ಇಷ್ಟ. ಈ ಥರ ಬಿಲ್ಡಿಂಗ್ ಎಲ್ಲ ನಿಜವಾಗ್ಲೂ ಇಷ್ಟ ಇಲ್ಲ. ಅಕ್ಕಪಕ್ಕ ಇರ್ತಾರೆ, ಸಣ್ಣ ಪುಟ್ಟ ಕಿರಿಕ್ಗಳೆಲ್ಲ ಆಗ್ತಾ ಇರುತ್ತೆ, ಅದು ಇಷ್ಟ ಆಗಲ್ಲ. ಆದರೆ ಇಂಡಿವಿಜುವಲ್ ಆಗಿದ್ದರೆ ಚೆನ್ನಾಗಿರುತ್ತೆ. ನಮ್ಮ ಒಂದು ಅದು ಒಂಥರ ಸ್ವಂತ ಮನೆ ಥರ ಫೀಲ್ ಆಗುತ್ತೆ. ಅಲ್ಲಿ ಬೇಕಾದ್ರೆ ಹೋದಾಗ ನಾನು ತೋರಿಸ್ತೀನಿ. ಮನೆ ಮನೆ ಸುತ್ತ ತುಂಬ ಜಾಗ ಇದೆ, ಮತ್ತು ಗಿಡಗಳು ಅದು ಇದು ಎಲ್ಲ ಹಾಕ್ಕೊಂಡಿದ್ದಾರೆ. ಅಂದರೆ ಕಾವೇರಿ ನೀರಲ್ವ, ಅಲ್ಲಿ ಯಾವಾಗಲೂ ಎನಿ ಟೈಮು ನೀರು ಬರ್ತಾನೆ ಇರುತ್ತೆ. ಅಲ್ಲಿ ನೀರೆಲ್ಲ ಫಿಲ್ಟ್ರ್ ಮಾಡೋದು ಅದೆಲ್ಲ ಇದೆ. ಅಲ್ಲೆಲ್ಲ ಹೋಗಿ ನೋಡಿದ್ದೀನಿ ನಾನು. ಆದರೆ ಅವಾಗ ವೀಡಿಯೋ ಎಲ್ಲ ಮಾಡ್ತಾ ಇರಲಿಲ್ವಲ್ಲ, ಅದಕ್ಕೆ ಆ ವೀಡಿಯೋ ಎಲ್ಲ ಏನೂ ಹಾಕಿಲ್ಲ. ಏನಾದ್ರು ಮತ್ತೆ ಯಾವಾಗಲಾದರೂ ಹೋದರೆ ನೋಡೋಣ, ಅಲ್ಲೇನಾದ್ರು ಫಿಲ್ಟ್ರೆಲ್ಲ ಹೆಂಗೆ ಮಾಡ್ತಾರೆ ಏನು ಅದೆಲ್ಲ ತೋರಿಸ್ತೀನಿ. ಅವ್ರೇನಾದರೂ ಪರ್ಮಿಷನ್ ಕೊಟ್ಟರೆ ಅಷ್ಟೇ. ಅಂದರೆ ಅಲ್ಲಿಯೇ ಕ್ವಾರ್ಟರ್ಸ್ಗಳು ಒಂದೊಂದು ಕ್ವಾರ್ಟರ್ಸ್ಗಳು ಅಂದರೆ ಒಂದು ಲೈನ್ ಕ್ವಾರ್ಟರ್ಸ್ ಒಂದು ಥರ ಇದೆ, ಇನ್ನೊಂದು line double quart double bedroom quarters ಇದೆ. ಮತ್ತು ಸ್ವಲ್ಪ ಸ್ವಲ್ಪ ಡ್ರಿ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕ್ವಾರ್ಟರ್ಸು. ಆದರೆ ಇಲ್ಲಿ ಇರುವಂಥ ಕ್ವಾರ್ಟರ್ಸ್ ಹೇಗಿದೆ ಅಂದರೆ ಎಲ್ಲ ಒಂದೇ ಥರನೇ ಇದೆ. ನಾನು ಅದಕ್ಕೆ ಅಂದ್ಕೊಂಡೆ ಅವರು ವಾಸ್ತು ಎಲ್ಲ ಕೇಳ್ತಿರೋ, ವಾಸ್ತು ಪ್ರಕಾರ ಇದೆಯಾ ಅಂತೇಳಿ, ಅದಕ್ಕೆಲ್ಲ ಅವರು ಬಂದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಅಷ್ಟೇ. ನೋಡೋಣ, ಅವ್ರಿಷ್ಟ ಅಲ್ವಾ, ಅವ್ರಿಗೂ ಅವ್ರ ಅನುಕೂಲಕ್ಕೆ ತಕ್ಕಂಗೆ ಇರಬೇಕಲ್ವ. ಒಬ್ಬೊಬ್ಬರು ನೋಡ್ತಾರೆ, ಇದಿಲ್ಲೇ ಇರಬೇಕು, ಇದಿಲ್ಲೇ ಇರಬೇಕು, ಇದಿಲ್ಲೇ ಇರಬೇಕು ಅಂತೇಳಿ. ನಾವು ನಿಜವಾಗ್ಲೂ ಅದೆಲ್ಲ ನೋಡೋದು ಇಲ್ಲ, ಅದು ಅದ್ರ ನಂಬಿಕೆ ಇಲ್ಲ ಅಂತಲ್ಲ, ಇದೆ, ಒಂದೊಂದು ಇದೆ, ಇದಿಲ್ಲೇ ಬರಬೇಕು ಇಲ್ಲೇ ಬರಬೇಕು ಅಂತ ಇದೆ. ಕ್ವಾರ್ಟರ್ಸ್ ಅಂದಮೇಲೆ ನಾವು ನಾವು ಈ ಮನೆಗೆ ಅಡ್ಜಸ್ಟ್ ಆಗಬೇಕೇ ಹೊರತು ಈ ಮನೆ ನಮ್ಗೆ ಅಡ್ಜಸ್ಟ್ ಆಗಲ್ಲ. ಈಗ ಕೊಟ್ಟಿದ್ದಾರೆ, ನಾವು ಇಲ್ಲಿರ್ಬೇಕಷ್ಟೆ.
ಏನು ಏನು ನಾವು ಮನೆಗೆ ಬಂದು ಇವಾಗ ಒಂದು ಹದಿನೇಳು ವರ್ಷ ಆಗ್ತಿದೆ, ಒಂದಿನನೂ ಕೂಡ ಹದಿನೇಳಲ್ಲ ಹದಿನಾರು ಅನಿಸುತ್ತೆ, ಒಂದಿನನೂ ಕೂಡ ಏನು ಚೇಂಜಸ್ ಎಲ್ಲ ಏನೂ ಮಾಡಿಲ್ಲ. ಏನಾದರೂ ಸಣ್ಣ ಪುಟ್ಟದ್ದು ನಮಗೆ ಅವಶ್ಯಕತೆ ಇದೆ ಅನ್ನೋ ಅನ್ನುವಂಥದ್ದನ್ನ ಮಾತ್ರ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀವಿ. ಅದು ಬಿಟ್ಟರೆ ಬೇರೆ ಏನೂ ಚೇಂಜ್ ಮಾಡಿಲ್ಲ. ಹೇಗಿದೆ ಹಾಗೆ ಆ ಮನೆಗೆ ನಾವು ಅಡ್ಜಸ್ಟ್ ಆಗಿದ್ದೀವಿ ಅಷ್ಟೇ. ಕ್ವಾರ್ಟರ್ಸಿಗೆ, ಅದು ಮನೆ ಅನ್ನೋದಕ್ಕಿಂತ ಕ್ವಾರ್ಟರ್ಸಿಗೆ ಆ ಥರ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ಎಲ್ಲರೂ ಆ ಥರ ಅಡ್ಜಸ್ಟ್ ಆಗಲ್ಲ, ಒಬ್ಬೊಬ್ಬರು ಈ ಥರ ಇರಬೇಕು ಅಂತ ಅಂದ್ಕೊಳ್ಳೋದ್ರಲ್ಲಿ ತಪ್ಪು ಇಲ್ಲ. ಓಕೆ ಹಾಂ ಓಕೆ ಫ್ರೆಂಡ್ಸು, ನಾನಿವಾಗ ಕೆಲಸಗಳಿದೆ, ಕೆಲಸ ಮಾಡ್ತೀನಿ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಏಕೆಂದರೆ ಇದು ನನಗೆ ಅನ್ನಿಸ್ತಾಯಿತ್ತು, ಮೋಹನ್ ಮಾಮನ್ ಕೇಳ್ತಾ ಇದ್ದೆ, ಅವ್ರೇನು ಫೋನ್ ಮಾಡಿಲ್ವಾ, ಬರಲ್ವಾ ಏನು ಅಂತೇಳಿ. ಮತ್ತು ಅವರಿಗೆ ಇನ್ನೊಂದು ಹೇಳಿದೆ, ನೀವು ಇವಾಗ ಅಂದರೆ ಬರೋದಾದರೆ ನೀವು ಇವಾಗಲೇ ಲೆಟ್ರ್ ಕೊಡಿ, ಯಾಕೆಂದರೆ ನಿಮಗೆಲ್ಲ ಏನಾದರೂ ಪೇಂಟು ಗೀಂಟು ಏನಾದರೂ ಇದ್ದರೆ ಅದೆಲ್ಲ ಮಾಡಿಕೊಡುವಾಗ ಒಂದು ಸಿಕ್ಸ್ ಮಂತ್ ಆಗುತ್ತೆ, ಅದಕ್ಕೆ ನೀವು ಇವಾಗಲೇ ಲೆಟ್ರೆಲ್ಲ ಕೊಟ್ಬಿಡಿ ಅಂತ ಹೇಳಿದ್ದೆ. ಗೊತ್ತಿಲ್ಲ ಕೊಟ್ರಾ ಇಲ್ವಾ ಅಂತೇಳಿ. ಅದಕ್ಕೆ ನಾನು ಮೋಹನ್ ಮಾಮನ್ ಕೇಳ್ತಾ ಇದ್ದೆ, ನಿಮ್ಗೇನಾದ್ರು ಫೋನ್ ಮಾಡಿದ್ರಾ, ಬರ್ತೀವಿ ಸರ್ ಏನು ಅದು ಇದು ಅಂತೇಳಿ. ಇಲ್ಲ, ಫೋನ್ ಏನು ಮಾಡಿಲ್ಲ ಅಂತ ಹೇಳ್ತಾ ಇದ್ದೆ. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಇವಾಗ ಫೈವ್ ತರ್ಟಿ ಆಗಿದೆ. ನಾನು ಒಂದು ಫೋರ್ ತರ್ಟಿಗೆ ಬಂದು ಮಲ್ಕೊಂಡೆ, ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅಂತೇಳಿ. ನೋಡಿದರೆ ಫೋರ್ ತರ್ಟಿಯಿಂದ ಫೈವ್ ತರ್ಟಿ ಅಂದ್ರೆ ಅಲ್ಲ, ಫೈ ಫಾರ್ಟಿ ಆಗ್ತಿದೆ. ಅಂದರೆ ಒನ್ ಅವರು ನಿದ್ದೆ ಮಾಡಿದ್ದೀನಿ. ಇವಾಗ ಎದ್ದು ನೋಡ್ತೀನಿ, ಟೈಮ್ ಬಂದು ಫೋರ್ ಫಾರ್ಟಿ ಆಗ್ತಾದೆ, ಸಾರಿ ಫೈವ್ ಫಾರ್ಟಿ ಆಗ್ತಾಯಿದೆ. ಹಾಗೆ ಸುಮ್ಮನೆ ಮಲ್ಕೊಳ್ಳೋಣ ಅಂತೇಳಿ ಬಂದಿದ್ದಷ್ಟೇ, ಹಾಗೆ ನಿದ್ದೆ ಬಂತು, ಹಾಗೆ ಮಲ್ಕೊಂಡೆ ಅಷ್ಟೆ. ಓಕೆ, ಇವಾಗ ಕಾಫಿನ ಏನಾದರೂ ಮಾಡಿಕೊಂಡು ಕುಡಿದ್ಬಿಟ್ಟು ಆಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ಮಲ್ಕೊಂಡ್ರೆ ಏನಂದರೆ ಸ್ವಲ್ಪ ಹೊತ್ತು ಬೆಳಗ್ಗೆಯಿಂದ ಬಿಸಿಲಿರ್ ಬಿಸಿಲಿರಲಿಲ್ಲ, ಅಂದರೆ ಫುಲ್ಲು ಮೋಡ ಇತ್ತು. ಇವಾಗ ಸ್ವಲ್ಪ ಅಂದರೆ ಒಂದು ನಾಲ್ಕೂವರೆ ನಾ ಮಲ್ಕೊಂಡಿರೋ ಟೈಮಲ್ಲಿ ಫುಲ್ಲು ಬಿಸಿಲು, ಹೆಂಗೆ ಅಂದರೆ ಮುಖಕ್ಕೆ ತಾಗ್ತಾಯಿತ್ತು ಬಿಸಿಲು. ಅದಕ್ಕೆ ನಾನು ಈ ಕಡೆಗೆ ತಿರ್ಕೊಂಡು ಮಲ್ಕೊಬಿಟ್ಟೆ, ಆವಾಗ ಬಿಸಿಲು ಬೀಳಲ್ಲ, ಈ ಕಡೆಗೆ ತಿರ್ಕೊಂಡ್ರೆ ಬಿಸಿಲು ಬರ್ತಾ ಇರುತ್ತೆ. ಅದರಿಂದ ಹಾಗೆ ಇದನ್ನೆಲ್ಲ ಹಾಗೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡಿದೆ ಅಷ್ಟೇ. ಓಕೆ, ಹಾಗೆ ಗುಮ್ಮಿನೂ ಕೂಡ ಮಲ್ಗೋಳ ಇಲ್ಲೇ ತೋರಿಸ್ತೀನಿ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ.
ಫೋರ್ ಸಾರಿ ಫೋರ್ ಅನ್ನೋದೇ ಬರ್ತಿದೆ, ಫೈವ್ ಫಾರ್ಟಿ ಟೈಮ್ ಬಂದು. ಇಲ್ಲಿ ನೋಡಿ ಗುಮ್ಮಿನ ಇಲ್ಲಿ ನಿದ್ದೆ ಮಾಡ್ತಾವಳೆ. ನಾನು ಈ ಕಡೆ ಮಲ್ಕೊಂಡಿದ್ದೀನಿ. ಇದು ಚೇರು. ಆ ಚೇರ್ ಅಂದರೆ ಹೊರ್ಗಡೆ ಬಿಸಿಲು ಬರ್ತಾ ಇರುತ್ತಲ್ಲ, ಆ ಬಿಸಿಲಿಗೆ ಚೇರೆಲ್ಲ ಹಾಳಾಗ್ಬಿಡುತ್ತೆ. ಸ್ವಲ್ಪ ಒಂದೆರಡು ಮೂರು ವರ್ಷಕ್ಕೆ ಒಂಥರ ಆಗುತ್ತೆ. ಅದಕ್ಕೆ ಚೇರ್ನ ಮಧ್ಯಾಹ್ನ ಅಂದರೆ ಮೋಹನ್ ಮಾಮ ಆಫೀಸ್ಗೆ ಹೋದ್ಮೇಲೆ ತಂದು ಒಳಗಡೆ ಇಟ್ಬಿಡ್ತೀನಿ. ನಾನು ಹಾಗೆ ಇಟ್ಬಿಟ್ಟು ಹೀಗೆ ಮಲ್ಕೊಂಡಿದ್ದೀನಿ. ಗುಮ್ಮಿ ಇಲ್ಲಿ ಮಲ್ಕೊಂಡಿದ್ದಾಳೆ. ಅವಳು ಬಿಸಿಲಲ್ಲಿ ಹೊರ್ಗಡೆ ಬಿಸಿಲು ಬರ್ತಿತ್ತು ನೋಡಿ, ಅಲ್ಲಿ ಮಲ್ಕೊಂಡಿತ್ತು. ಅದಕ್ಕೆ ಡೋರ್ನ ಈ ಥರ ಸ್ವಲ್ಪ ಬಿಟ್ಟು ನಾನು ಮಲಗಿದ್ದೆ. ಆಮೇಲೆ ಬಂದು ಅವಳು ಅಲ್ಲಿ ನಿದ್ದೆ ಮಾಡ್ತಿದ್ದಾಳೆ. ಓಕೆ ಫ್ರೆಂಡ್ಸ್, ಇವಾಗ ಕಾಫಿ ಕುಡಿಯೋಣ. ಕಾಫಿನೋ ಟೀನೋ ಏನೋ ಒಂದು ಮಾಡ್ತೀನಿ. ಓಕೆ, ಮಲ್ಕೊಬಿಟ್ರೆ ಈ ಟೈಮಲ್ಲಿ ಈ ಟೈಮಲ್ಲಿ ಏನಾದರೂ ಮಲ್ಗೋ ಅಭ್ಯಾಸ ಏನಾದರೂ ಮಾಡ್ಕೊಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಡೈಲಿ ಈ ಟೈಮಿಗೆ ನಿದ್ದೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆಮೇಲೆ ಒಂಥರ ಮೈಗೆ ಏನಂತ ಹೇಳ್ತೀವಿ, ಒಂಥರ ಎದ್ಮೇಲೆ ಸುಮ್ಮನೆ ಕೂತಿರ್ತೀವಿ, ಎದ್ದು ಏನು ಕೆಲಸ ಮಾಡಬೇಕು ಏನು ಇದೇ ಇರಲ್ಲ. ಇವಾಗ ನಂಗೆ ಅನ್ನಿಸ್ತಾ ಇದೆ, ಯಾರು ಕಾಫಿ ಮಾಡ್ತಾರೆ ಇವಾಗ, ಸುಮ್ಮನೆ ಹಾಗೆ ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಆ ಥರ ಸಂಜೆ ಟೈಮ್ ಮಲಗಿದ್ರೆ ಈ ಥರ ಆಗ್ಬಿಡುತ್ತೆ. ಸಂಜೆ ಅಂತಲ್ಲ, ಮಧ್ಯಾಹ್ನ ಟೈಮ್ ಅಷ್ಟೇ ಮಲ್ಕೊಂಡ್ರೆ ನನ್ನ ಪ್ರಕಾರ ಅದು ಡೈಲಿ ಅಭ್ಯಾಸ ಆಗಿಬಿಡುತ್ತೆ. ಮತ್ತು ಅದು ಒಂಥರ ಉದಾಸೀನ ಇದ್ದಂಗೆ, ಎದ್ಮೇಲೆ ಮಲಗಿದ್ದು ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟೇ ಇರಲ್ಲ. ಯಾರಾದರೂ ಕಾಫಿ ಮಾಡಿಕೊಡ್ತಾರೇನೋ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಅದು ನನ್ನ ಪ್ರಕಾರ ಮಧ್ಯಾಹ್ನ ಟೈಮ್ ಮಲಗಲೇಬಾರ್ದು. ಮಲಗಿಲ್ಲ ಅಂದರೆ ಒಳ್ಳೆಯದು. ಏನಾದರೂ ಸಣ್ಣ ಪುಟ್ಟ ಕೆಲಸಗಳು ಅದು ಇದು ಇದ್ದರೆ ಮಾಡ್ಕೊಂಡು ಆರಾಮಾಗಿರ್ಬೋದು. ಮಲಗಿದ್ರೆ ಅದು ಡೈಲಿ ಅದೇ ಟೈಮ್ಗೆ ನಿದ್ದೆ ಬರೋದಕ್ಕೂ ಸ್ಟಾರ್ಟ್ ಆಗುತ್ತೆ. ಮಲಗಿದಾದ್ಮೇಲೆ ಒಂಥರ ಉದಾಸೀನ ಆದಂಗೂ ಕೂಡ ಆಗುತ್ತೆ. ಈಗ ನನಗೆ ಹಂಗೆ ಆಗ್ತಿದೆ. ಈಗ ಯಾರು ಕಾಫಿ ಮಾಡಿ ಕುಡಿತಾರೆ, ಹಾಗೆ ಮಲ್ಕೊಳ್ಳ ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನು ಇನ್ನೂ ಆರು ಗಂಟೆ ಆಗಿಲ್ವಲ್ಲ ಹಂಗೆ ಮಲ್ಕೊಳ್ಳ ಅನ್ನೋ ಥರ ಆಗ್ತಿದೆ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಏನೋ ಒಂದು ಮಾಡಿಬಿಟ್ಟು ಸ್ವಲ್ಪ ಹೊತ್ತು ವಾಕ್ ಮಾಡಿ ಎಲ್ಲ ಬರ್ತೀನಿ. ಓಕೆ
ಓಕೆ, ಏನಪ್ಪ ಕಾಲು ತೋರಿಸ್ತಿದ್ದೀನಿ ಅಂದರೆ, ನನಗೆ ಈ ಕಾಲಲ್ಲಿ ಯಾವಾಗಲೂ ಏನು ಪ್ರಾಬ್ಲಮ್ ಅಂದರೆ, ಕಾಲಲ್ಲಿ ಅನ್ನೋದಕ್ಕಿಂತ ಈ ಬೆರಳಲ್ಲಿ ತುಂಬ ಪ್ರಾಬ್ಲಮ್ಮು. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಬಂದು ಈ ಸ್ಕಿನ್ ಏನಾಗುತ್ತೆ, ಉಗುರು ಮೇಲೆ ಬಂದು ಕುತ್ಕೊಬಿಡುತ್ತೆ. ಕುತ್ಕೊಂಡಾಗ ಉಗುರು ಏನು ಮಾಡುತ್ತೆ, ಈ ಸ್ಕಿನ್ ಒಳಗಡೆ ಹೋಗುತ್ತೆ. ಸ್ವಲ್ಪ ಉಗುರು ಬೆಳೆದ ತಕ್ಷಣ ನಾನು ಕಟ್ ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಪೇಯ್ನ್ ಆಗುತ್ತೆ.
ಆವಾಗಲೇ ಕಟ್ ಮಾಡಬೇಕು. ಇಲ್ಲಾಂದರೆ ಏನಾದರೂ ಹೀಗೆ ನಡ್ಕೊಂಡು ಓಡಾಡಬೇಕಾದ್ರೆ ಗೋಡೆ ಈ ಥರ ಟಚ್ ಆಗಿಬಿಡ್ತು ಅಂದ್ಕೊಳ್ಳಿ, ಅವಾಗ ಎಷ್ಟು ಪೇಯ್ನ್ ಆಗುತ್ತೆ ಅಂದರೆ ಒಂಥರ ಪ್ರಾಣ ಹೋದಂಗೆ ಆಗಿಬಿಡುತ್ತೆ. ಇದಿದೆಯಲ್ಲ ನೋಡಿ, ಈ ಸೈಡ್ ಏನಾಗಲ್ಲ, ಓಕೆ. ಆದರೂ ನಾನು ಏನು ಮಾಡ್ತೀನಿ, ಒಂದೊಂದು ಸರಿ ಇಲ್ಲಿ ಸ್ಕಿನ್ ಇದೆಯಲ್ಲ, ನೀವು ನೋಡ್ತಿರ್ಬೋದು, ಈ ಸ್ಕಿನ್ನನ್ನು ನಾನು ಕಟ್ ಮಾಡ್ತೀನಿ ನೈಲ್ ಕಟ್ರಲ್ಲಿ. ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪ ರಫ್ ಆಗಿದೆ, ಅದಕ್ಕೆ ಸ್ಕಿನ್ನನ್ನು ಕಟ್ ಮಾಡ್ತೀನಿ. ಆದ್ರೂ ನಾನು ಯಾವಾಗಲಾದ್ರು ಒಂದೊಂದು ಸರಿ ಈ ಥರ ಮಾಡ್ತಾ ಇರ್ತೀನಿ, ಏಕೆಂದರೆ ಸ್ಕಿನ್ ಒಳಗಡೆ ಉಗುರು ಹೋಗಬಾರ್ದು ಅಂತೇಳಿ. ಆದರೂ ಕೂಡ ಹೋಗ್ತಾನೆ ಇರುತ್ತೆ ಉಗುರು. ಇದು ನನಗೆ ಮೊದಲಿಂದನೂ ಇದು ಪ್ರಾಬ್ಲಮ್ಮು. ಈ ಬೆರಳಂತಲ್ಲ, ನನಗೆ ಈ ಕಾಲ್ದು ಅಷ್ಟೇ. ಈ ಕಾಲಲ್ಲಿ ಇದು ಓಕೆ, ಇದು ಸ್ವಲ್ಪ ಅಷ್ಟು ಈ ಸೈಡ್ ಅಷ್ಟು ಹೋಗಲ್ಲ, ಆದರೆ ಈ ಸೈಡ್ ಸ್ವಲ್ಪ ಹೋಗ್ತಾ ಇರುತ್ತೆ. ಈ ಬೆರಳಲ್ಲೂ ಅಷ್ಟೇ ಇಲ್ಲಿ ಹೋಗುತ್ತೆ, ಈ ಬೆರಳಲ್ಲೂ ಅಷ್ಟೇ ಸೇಮ್ ಇದರಲ್ಲೂ ಹೋಗ್ತಾ ಇರುತ್ತೆ, ಸ್ಕಿನ್ನು ಒಳಗಡೆ ಹೋಗಿ ನೋವು ಕೊಡುತ್ತೆ. ಇದು ಅಷ್ಟೇ, ಇದೂ ಅದೇ ಥರನೇ ಪ್ರಾಬ್ಲಮ್ಮು. ಇದರಲ್ಲಿ ಮಾತ್ರ ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಏನಾದರೂ ಸ್ವಲ್ಪ ಉಗುರು ಬಂದ ತಕ್ಷಣವೇ ಕಟ್ ಮಾಡಬೇಕು, ಇಲ್ಲಾಂದರೆ ಆಗೋದೇ ಇಲ್ಲ. ಸಖತ್ತು ಪೇಯ್ನ್ ಆಗುತ್ತೆ, ಏನು ಮಾಡೋದಂತ ಗೊತ್ತಿಲ್ಲ. ಹಾಗೆ ನನ್ನ ಕಾಲು ನೋಡ್ತಿರ್ಬೋದು, ಆ ಕೂದಲು ಈ ಹೆಬ್ಬೆರಳಲ್ಲಿ ತುಂಬ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರಲ್ಲ ನೋಡಿ, ಎಷ್ಟು ಉದ್ದ ಇದೆ ಕೂದಲುಗಳು, ಎಷ್ಟಿದೆ. ಎಲ್ಲ ಬೆರಳಲ್ಲೂ ಇದೆ, ನೀವು ನೋಡ್ತಿರ್ಬೋದು, ಎಲ್ಲದರಲ್ಲೂ ಇದೆ. ಇದರಲ್ಲಿ ಅಷ್ಟು ಕಾಣಿಸಲ್ಲ, ಚಿಕ್ಕ ಚಿಕ್ಕದಿದೆ ಪುಟ್ ಪುಟಾಣಿದು. ಇದರಲ್ಲಿ ಮಾತ್ರ ನೋಡಿ ತುಂಬ ಇದೆ, ಇದು ಉದ್ದ ಇದೆ. ಒಂದೊಂದು ಸರಿ ನೈಲ್ಸ್ ಎಲ್ಲ ಕಟ್ ಮಾಡುವಾಗ ನೆನಪಾದರೆ ನೈಲ್ ಕಟರಲ್ಲೇ ಇದನ್ನೆಲ್ಲ ಕಟ್ ಮಾಡಿಬಿಡ್ತೀನಿ. ಯಾಕೆಂದರೆ ಹೆಬ್ಬೆರಳಲ್ಲಿ ಕೂದಲಿದ್ರೆ ತುಂಬ ಒಳ್ಳೆಯದು ಅಂತಾರಲ್ಲ, ಅದರಿಂದ ತೋರಿಸಿರೋದು ಎಷ್ಟು ಉದ್ದ ಇದೆ ಕೂದಲು ಅಂತೇಳಿ. ಇದು ನೋಡಿ ಇಷ್ಟು ಉದ್ದ ಇದೆ. ಒಂದೊಂದು ಇದೆಲ್ಲ ಕರ್ಲಿ ಥರ ಆಗಿರುತ್ತೆ, ಅದನ್ನು ಇಟ್ಕೊಂಡ್ರೆ ಇಲ್ಲಿ ತನಕ ಬರುತ್ತೆ, ಆ ಥರ ಇರುತ್ತೆ. ಹಾಗೆ ಇನ್ನೊಂದೇನೆಂದರೆ ಹೆಬ್ಬೆರಳಿಗಿನ್ನ ಈ ಬೆರಳು ತುಂಬ, ಅಂದರೆ ಈ ಬೆರಳು ನೆಕ್ಸ್ಟ್ ಬೆರಳು, ಇದರಲ್ಲಿ ಇದು, ಇದರಲ್ಲಿ ಇದು, ಇದರಲ್ಲಿ ಈ ಬೆರಳು, ಇದಕ್ಕಿಂತ ಉದ್ದ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಿರ್ತಾರೆ. ನನ್ನ ಬೆರಳುಗಳು ನೋಡ್ಬೋದು ಯಾವ ಥರ ಇದೆ, ಈ ಥರ ಶೇಪಲ್ಲಿ ಉಂಟು, ಇದು ಈ ಥರ ಇದೆ ನೋಡಿ. ಇದಕ್ಕೆ ಇದಕ್ಕಿಂತ ಇದೇ ಸ್ವಲ್ಪ ಉದ್ದ ಇದೆ. ಇದರಲ್ಲಿ ಇದರಲ್ಲೂ ಇದರಲ್ಲಿ ಇಲ್ಲ, ಇದರಲ್ಲಿ ನೋಡಿ ಇದಕ್ಕಿಂತ ಉದ್ದ ಇದೆ ಅಂತ ಅನ್ನಿಸ್ತಾ ಇರುತ್ತೆ ನನಗೆ. ಈ ಥರ ಇದು ಉದ್ದ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. ಈ ಬೆರಳು ಸಣ್ಣ ಇದೆ, ಈ ಬೆರಳು ದಪ್ಪ ಇದೆ. ಏನಕ್ಕೆ ಅಂದರೆ ಇದು ಚಿಕ್ಕವಳಿದ್ದಾಗ ಸ್ವಲ್ಪ ಕಾಲು ಎಡಗಿ ಎಡಗಿ, ಅಂದರೆ ಯಾವಾಗಲೂ ಇದೇ ಬೆರಳಿಗೆ ಏಟಾಗಿ ಏಟಾಗಿ ಅದು ಈ ಥರ ಆಗಿತ್ತು, ಇನ್ನೂ ದಪ್ಪ ಆಗಿತ್ತು ಅವಾಗ. ಆಮೇಲೆ ಅದು ಸರಿ ಹೋಯಿತು.
ಓಕೆ, ಈ ಥರ ಹಾಗೆ ನನ್ನ ಕಾಲುಂಗುರ ನೋಡ್ತಿರ್ಬೋದು. ಇದು ಬಂದು ನನ್ನ ಮದುವೆ ಟೈಮಲ್ಲಿ ಹಾಕಿರೋದು ಈ ಕಾಲುಂಗುರ ಬಂದು. ಇದು ನೋಡಿದರೆ ಗೊತ್ತಾಗಲ್ಲ, ಎರಡಿದೆ, ಎಲ್ಲ ಸೌದೋಗ್ಬಿಟ್ಟಿದೆ. ಇದು ನೋಡಿದ್ರೆ ಒಂದು ಅನ್ನೋ ಥರ ಕಾಣಿಸುತ್ತೆ. ಈ ಥರ ಎರಡಿತ್ತು, ಇಷ್ಟು ದಪ್ಪ ದಪ್ಪದು ಸೌದೋಗ್ಬಿಟ್ಟು ಈ ಥರ ಪುಟ್ ಪುಟಾಣಿದಾಗ್ಬಿಟ್ಟಿದೆ. ಹೊಸ ತಗೋಬೇಕು, ನನಗೆ ಏನೋ ಅವಶ್ಯಕತೆ ಇಲ್ಲ. ಓಕೆ, ಇದೆಯಾ ತಾನೇ ಕಾಲಲ್ಲಿ ಕಾಲುಂಗುರ ಅಂದ್ಬಿಟ್ಟು ತೊಗೊಂಡಿಲ್ಲ ಅಷ್ಟೇ. ಓಕೆ ಹ್ಞೂ ಓಕೆ ಹಾಂ ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮೋಹನ್ ಮಾಮ ಏನಂದರೆ ಲೇಟಾಗಿ ಬರ್ತಾರಂತೆ, ಯಾಕೆಂದರೆ ಇನ್ನೂ ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಡೈಲಿ ಒಂದು ಸೆವೆನ್ ಟ್ವೆಂಟಿ ಆ ಥರ ಎಲ್ಲ ಬರ್ತಿದ್ರು. ಇವತ್ತು ಇನ್ನೂ ಒಂದು ಹಾಫ್ ಆನ್ ಅವರ್ ಲೇಟ್ ಆಗ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಸ್ವಲ್ಪ ಬೇಗನೆ ಬನ್ನಿ, ಏಕೆಂದರೆ ಮಳೆ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತ ಗೊತ್ತಿಲ್ಲ. ಮಳೆ ಏನಾದರೂ ಬಂದರೆ ಸ್ವಲ್ಪ ಕಷ್ಟ ಅವರಿಗೆ ಬರೋದಕ್ಕೆ, ಅಂದರೆ ರೋಡೆಲ್ಲ ಬ್ಲಾಕ್ ಆಗಿಬಿಡುತ್ತಾ, ಅದರಿಂದ ಅವರು ಸ್ವಲ್ಪ ಅಲ್ಲಿ ಸ್ವಲ್ಪ ಊರೊಳಗಡೆ ಹೋಗ್ಬಿಟ್ಟು ಅಲ್ಲಿಂದ ಸುತ್ತಕೊಂಡು ಆಮೇಲೆ ಬರ್ತಾರೆ. ಆದರೂ ಕೂಡ ಅಷ್ಟೇ ಜಾಮ್ ಆಗಿರುತ್ತೆ. ಏಕೆಂದರೆ ಮಳೆ ಬಂದಾಗ ಸ್ವಲ್ಪ ಆ ಥರನೇ ಆಗೋದು. ಮಳೆ ಇಲ್ಲ ಅಂದರೆ ನಾರ್ಮಲಾಗಿ ಸರಿಯೇ ಇರುತ್ತೆ, ನ ಮಳೆ ಬಂದಾಗ ಮಾತ್ರ ಈ ಥರ ಫುಲ್ಲು ಜಾಮ್ ಆಗಿಬಿಡುತ್ತೆ. ಆದ್ದರಿಂದ ಫೋನ್ ಮಾಡಿದರು, ಲೇಟ್ ಆಗುತ್ತೆ ಒಂದು ಹಾಫ್ ಆನ್ ಅವರು, ಅಂದರೆ ನಾರ್ಮಲ್ ಡೇಗಿನ ಒಂದು ಹಾಫ್ ಆನ್ ಅವರ್ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಆಮೇಲೆ ಅದಕ್ಕೆ ನಾನು ಸರಿ ಆಯಿತು ಹಾಗೆ ಬನ್ನಿ, ನಿಧಾನಕ್ಕೆ ಬನ್ನಿ ಅಂತ ಹೇಳಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.